ತುಂಬ ಜನ ಹೇಳೋದಂತ ಅವರು ಶ್ರೀಮಂತರು ದುಡ್ಡು ಕೊಡಲ್ಲ ಅಂತ. ನಾವು ಈಗ ಹತ್ತು ಕೋಟಿ ಇದೆ, ಒಂದು ಕೋಟಿ ಕೊಡಲ್ಲ ಅಂತ ಹೇಳ್ತೀವಿ.
ಹ್ಮ್
ಅದೇ ಒಂದು ಲಕ್ಷ ಇದ್ದವರು ಹತ್ತು ಕೋಟಿ ಇದೆ ಒಂದು ಲಕ್ಷ ಕೊಡಬಾರ್ದಾ ಅಂತ ಹೇಳ್ತೀವಿ.
ಹ್ಮ್
ಅದೇ ಹತ್ತು ಸಾವಿರ ಇದ್ದವನು ಒಂದು ಲಕ್ಷ ನೋಡ್ಬಿಟ್ಟು ಒಂದು ಲಕ್ಷ ಇದೆ ಅಟ್ಲೀಸ್ಟ್ ಒಂದು ಸಾವಿರ ಕೊಡಬಾರ್ದಾ ಅಂತ ಹೇಳ್ತಾನೆ.
ಹ್ಮ್ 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 ಹ್ಮ್
ನೂರು ನೂರು ರೂಪಾಯಿ ಇದ್ದವನು ಸಾವಿರ ರೂಪಾಯಿ ನೋಡ್ಬಿಟ್ಟು ಅಟ್ಲೀಸ್ಟ್ ಹತ್ತು ರೂಪಾಯಿ ಕೊಡಬಾರ್ದಾ, ಸಾವಿರ ರೂಪಾಯಿ ಇದೆ ಅಂತ ಹೇಳ್ತಾನೆ. ಒಂದು ರೂಪಾಯಿ ಇದ್ದವನು ಹತ್ತು ರೂಪಾಯಿ ನೋಡ್ಬಿಟ್ಟು ಹತ್ತು ರೂಪಾಯಿ ಇದೆ ಅವನ ಹತ್ರ, ಅಟ್ಲೀಸ್ಟ್ ಒಂದು ಹತ್ತು ಪೈಸೆ ನಂಗೆ ಕೊಡಬಾರ್ದಾ ಅಂತ.
ಕೊಡಬಾರ್ದ ಅಂತ.
ಸಿ ಅವರವರ ಮಟ್ಟಿಗೆ ಇನ್ನೊಬ್ಬರನ್ನ ನೋಡಿ ಕೊಡಬಾರ್ದಾ ಕೊಡಬಾರ್ದಾ ಅಂತ ಕೇಳ್ತೀವಿ. ನಾವೆಷ್ಟು ಇರೋದ್ರಲ್ಲಿ ಕೊಡ್ತಾ ಇದ್ದೀವಿ.
ಹ್ಮ್ ಕೊಡೋ ಮನಸ್ ಬೇಕು, ಕೊಡೋ ಮನ್ಸಿದ್ರೆ.
ಇಲ್ಲ, ತುಂಬ ಜನ ಅದು ಮಾತಾಡೋಂಟು. ಎಲ್ಲಿಯವರೆಗೂ ನನ್ನ ಹತ್ರ ನೂರು ನನಗೆ ನನ್ನ ಹತ್ರ ಕೋಟಿ ರೂಪಾಯಿ ಬರೋದಿಲ್ಲ, ಆಗ ನಾವು ಅನ್ಕೊಳ್ತಿರ್ತೀವಿ ನನಗೆ ಒಂದು ಕೋಟಿ ರೂಪಾಯಿ ಬಂದರೆ ನನಗೆ ಒಂದು ಲಕ್ಷ ಕೊಡೋ ಮನ್ಸು ಬಂದೇ ಬರ್ತದೆ ಅಂತ.
ಹ್ಮ್ ಹ್ಮ್ ಹ್ಮ್
ಆಗ ಒಂದು ಕೋಟಿ ಬಂದಾಗ ಅನಿಸ್ತಾ ಇರ್ತದೆ, ಇಲ್ಲ ಇಲ್ಲ ನನ್ನ ಹತ್ರ ನೂರು ಕೋಟಿ ಬಂದಾಗ ಒಂದು ಲಕ್ಷ ಕೊಡೋ ಮನಸ್ಸು ಬರ್ತದೆ ಅಂತ.
ಬರುತ್ತೆ ಅಂತ.
ಮನಸ್ಸು ಬರೋದೇ ಇಲ್ಲ. ಸಮಸ್ಯೆ ಏನು ಅಂದರೆ, ಈವಾಗ ನಾನು ಬೇಜಾರು ಮಾಡ್ಕೋಬೇಡಿ ಈಗ ಹೇಳ್ತೀನಿ ಅಂತ, ಇನ್ನೊಬ್ಬರು ದುಡ್ದಿದ್ದನ್ನು ದುಡ್ಡನ್ನ ನಾನು ಹಿಂಗೆ ಅವ್ರು ಖರ್ಚು ಮಾಡಬೇಕು ಅಂತ ಬಯಸೋದಿದೆಯಲ್ಲ, ಅದು ಏನು ಸರಿ ಅಲ್ವಾ?
ಓಕೆ. ಹ್ಮ್ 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 ಸರಿ ಇಲ್ಲ, ಹೌದು,
ಅಲ್ವಾ? ಈಗ ನಾನು ಈಗ ನೀವು ನಿಮ್ಮ ಹತ್ರ ಒಂದು ಹತ್ತು ಸಾವಿರ ರೂಪಾಯಿ ಇದೆ ಅನ್ಕೊಳ್ಳಿ, ಯಾರೋ ರೋಡ್ ಸೈಡ್ ಇದ್ದವರು ಹತ್ತು ಸಾವಿರ ರೂಪಾಯಿ ಇದೆ ಅವ್ರ ಹತ್ರ, ಒಳ್ಳೇದು ಖರ್ಚು ಮಾಡೋಕ್ಕಾಗಲ್ವಾ?
ಆಗಲ್ವಾ ಅಂತ. ಓಕೆ, ಹೌದು.
ಅಲ್ವಾ? ನಾನು ಹೇಳ್ತಾ ಇರೋದು ನೆಮ್ ಮನಸ್ಸು ನೆಮ್ಮದಿಯಾಗಿ ಇಟ್ಕೊಂಡು ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟನ್ನು ಮಾಡಿಕೊಂಡು, ಮತ್ತು ಅವರು ನ್ಯಾಯವಾಗಿ ದುಡ್ದಿದ್ದಾರೆ, ಅದನ್ನು ಪ್ರಾಮಾಣಿಕವಾಗಿ ದುಡ್ದಿದ್ದಾರೆ, ಟ್ಯಾಕ್ಸ್ ಕಟ್ತಾ ಇದ್ದಾರೆ, ನೂರು ಜನ ಕೆಲಸ ಕೊಟ್ಟಿದ್ದಾರೆ ಅಂದ್ರೆ ಅದರಿಂದನೂ ಇಂಡೈರೆಕ್ಟಾಗಿ ಹೆಲ್ಪ್ ಆಗ್ತಾ ಇರುತ್ತೆ.
ಹ್ಮ್ ಹೌದು.
ಸ್ವಾರ್ಥಿಯಾಗಿ ಬದುಕಬೇಕು ಅನ್ನೋದು ನನ್ನ ಮಾತಿನ ಆಂತರ್ಯ ಅಲ್ಲ.
ಹ್ಮ್ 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 ಓಕೆ.
ಬಟ್ ಇದು ಆ ಬೇಡುವ ಪರಿಸ್ಥಿತಿ ಬದಲಾಗ್ತದೆ, ಬೇಡುವ ಮನಸ್ಥಿತಿ ತುಂಬ ಡೇಂಜರ್.
ಹ್ಮ್ ಡೇಂಜರ್.